ದೇಶಪಾಂಡೆ ಅವರೇ, ಸ್ವಲ್ಪ ಇಲ್ಲಿ ನೋಡಿ, ನಿಮ್ಮ ಕ್ಷೇತ್ರದ ಅವ್ಯವಸ್ಥೆಗೆ ಹಿಡಿದ ಕೈಗನ್ನಡಿಯಂತಿದೆ ಈ ದಾಖಲೆ. ಯಾಕಂತಂದ್ರೆ ಅಲ್ಲಿ ಅನುಭವಿಸ್ತಾ ಇರುವಂತ ಕಷ್ಟಕ್ಕೆ ಒಂದು ಜನಪರ ಪ್ರಶ್ನೆ ಕೇಳಿದಾಗ ದುರಹಂಕಾರದ ಮಾತಾಡಿದ್ರಲ್ಲ, ಸ್ವಲ್ಪ ಕಣ್ಣು ಬಿಟ್ಟು ಇಲ್ಲಿ ನೋಡಿ. ದುರಹಂಕಾರದ ಮಾತನಾಡಿದ ದೇಶಪಾಂಡೆ ಅವರೇ, ಸ್ವಲ್ಪ ಇಲ್ಲಿ ನೋಡಿ, ನಿಮ್ಮ ಕ್ಷೇತ್ರದ ಅವ್ಯವಸ್ಥೆಗೆ ಹಿಡಿದ ಕನ್ನಡಿಯಂತಿದೆ ಈ ದಾಖಲೆ. ದಾಂಡೇಲಿಯಲ್ಲಿರೋ ಇ ಎಸ್ I ನಲ್ಲಿ ಎಷ್ಟು ಮಂದಿ ಡಾಕ್ಟರ್ಗಳಿದ್ದಾರೆ ಗೊತ್ತಾ? ಇ ಎಸ್ I ಆಸ್ಪತ್ರೆಗೆ ಬಂದ್ರೆ ಪಾಪ ವೈದ್ಯರಿಲ್ಲದೆ ರೋಗಿಗಳು ಪರದಾಡ್ತಾ ಇದ್ದಾರೆ. ದಾಂಡೇಲಿ ಇ ಎಸ್ I ನಲ್ಲಿ ಐವತ್ತಕ್ಕೂ ಹೆಚ್ಚು ವೈದ್ಯಕೀಯ ಸಿಬ್ಬಂದಿ ಹುದ್ದೆ ಖಾಲಿ ಇದೆ. ಅಷ್ಟೇ ಅಲ್ಲ, ಜೋಯಿಡಾ ತಾಲೂಕು ಆಸ್ಪತ್ರೆಯಲ್ಲೂ ಕೂಡ ವೈದ್ಯರಿಲ್ಲ, ನರ್ಸ್ಗಳಿಲ್ಲ. ಮಂಜೂರಾಗಿರೋ ಎಂಬತ್ತಾರು ಹುದ್ದೆಗಳಿಗೆ ಇರೋದು ಎಷ್ಟು ಮಂದಿ? ಕೇವಲ ಇಪ್ಪತ್ತಾರು ಮಂದಿ ಮಾತ್ರ. ಬರೋಬ್ಬರಿ ಐವತ್ತೆಂಟು ಹುದ್ದೆಗಳು ಖಾಲಿ ಇದೆ. ಜನರ ಕಥೆಯನ್ನ ಕೇಳುವಂತವ್ರು ಯಾರು ಇಲ್ಲ. ದೇಶಪಾಂಡೆ ಅವರೇ, ನಿಮ್ಮ ಕ್ಷೇತ್ರದ ಜನರ ವ್ಯಥೆ ನಿಮಗ್ ಗೊತ್ತೇ ಇಲ್ವಾ? ಹಾಗಾದ್ರೆ ಗ್ಯಾರಂಟಿ ನ್ಯೂಸ್ ನಲ್ಲಿ ದೇಶಪಾಂಡೆ ಕ್ಷೇತ್ರದ ಕರ್ಮಕಾಂಡದ ಕಥೆಯನ್ನ ನಾವು ತೋರಿಸ್ತಾ ಇದೀವಿ, ವಿತ್ ಡಾಕ್ಯುಮೆಂಟ್ ತೋರಿಸ್ತಾ ಇದೀವಿ ನೋಡಿ. ಒಂದು ಅದರಲ್ಲಿದೆ, ಕ್ಲಿಯರ್ ಆಗಿದೆ. ದಾಂಡೇಲಿಯ ಇ ಎಸ್ I ನಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ, ಎದ್ದು ಕಾಣ್ತಾ ಇದೆ. ಇರೋ ಆಸ್ಪತ್ರೆಯಲ್ಲಿ ಎಷ್ಟು ಎಂಬತ್ತಾರು ಖಾಲಿ ಇದೆ, ಅದರಲ್ಲಿ ಇರುವಂತದ್ದು ಎಷ್ಟು? ಇಪ್ಪತ್ತಾರು. ಆಲ್ಮೋಸ್ಟ್ ಐವತ್ತೆಂಟು ಖಾಲಿ ಇರುವಂತದ್ದು. ಯಾಕಂತಂದ್ರೆ ಅಲ್ಲಿ ಈಗ ವೈದ್ಯರಿಲ್ಲ. ಆಮೇಲೆ ಈ ರೋಗಿಗಳ ಕಷ್ಟ ಯಾರು ಕೇಳ್ತಾರೆ? ಈಗ ಆಸ್ಪತ್ರೆಗೆ ಹೋಗೋದೇನಕ್ಕೆ? ವೈದ್ಯರ ಹತ್ರ ಟ್ರೀಟ್ಮೆಂಟ್ ತಗೋಬೇಕು, ಚಿಕಿತ್ಸೆ ಪಡ್ಕೊಳ್ಬೇಕು. ಬಟ್ ಅಲ್ಲಿ ಫ್ಯಾಕಲ್ಟೀಸೇ ಇಲ್ವಲ್ಲ, ಡಾಕ್ಟರ್ಗಳೇ ಇಲ್ವಲ್ಲ, ನರ್ಸ್ಗಳು ಇಲ್ಲ. ಮತ್ ನೋಡಿದ್ರೆ ನೀವು ಈ ತರದ ಪರಿಸ್ಥಿತಿ ಇದೆ, ಈ ತರದ ಪಡಬಾರ್ದು ಕಷ್ಟ ಪಡ್ತಾ ಇದ್ದಾರೆ. ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಯಾವಾಗ ಮಾಡ್ತೀರಾ ಅಂತ ಕೇಳದಂತ ಪ್ರಶ್ನೆಗೆ ದೌಲತ್ತು, ದರ್ಪ, ದುರಹಂಕಾರದ ಮಾತಾಡ್ತಿರಲ್ಲ, ಇದೆಲ್ಲ ನಿಮಗ್ ಗೊತ್ತಿಲ್ವಾ? ನಿಮ್ಮ ಕ್ಷೇತ್ರದ ಜನರ ಕಷ್ಟ ನಿಮಗೆ ಗೊತ್ತಿಲ್ವಾ? ಅಥವಾ ಗೊತ್ತಿದ್ದು ಮಾತಾಡ್ತಾ ಇದ್ದೀರಾ? ಅಥವಾ ಬೇಜವಾಬ್ದಾರಿತನನ? ಒಂದು ಪ್ರಶ್ನೆ ಕೇಳದಂತ ಸಂದರ್ಭದಲ್ಲಿ ಅದಕ್ಕೆ ಒಂದು ಹೌದು ಇಲ್ಲ ಇಲ್ಲ ಹೇಳಬೇಕು. ಆದ್ರೆ ಈ ತರದ ದೌಲತ್ತಿನ ದರ್ಪದ ಉತ್ತರ ಕೊಡಬಾರದು.